ಈ ಕಾರ್ಯಕ್ರಮದ ಪ್ರಾಯೋಜಕರು ಯುವಂ ಯುಗಂ KANNADA ಮಾಸಿಕ ಪತ್ರಿಕೆ.
ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರುಡಿಗೇಂದ್ರ.
mysuru, ಡಿಸೆಂಬರ್ ಆರು. ಕಾಂಗ್ರೆಸ್ ಭವನದಲ್ಲಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಅರವತ್ತೆಂಟನೇ ಮಹಾಪರಿನಿರ್ವಾಣ ದಿನಾಚರಣೆಯನ್ನು ಆಚರಿಸಲಾಯಿತು. ಈ ವೇಳೆ ಹಿರಿಯ ಪತ್ರಕರ್ತ ದಿನೇಶ್ ಅಮೀನ್ ಮಟ್ಟು, ಗ್ರಾಮಾಂತರ ಕಾಂಗ್ರೆಸ್ ಅಧ್ಯಕ್ಷ ಡಾಕ್ಟರ್ ಬಿಜೆ ವಿಜಯಕುಮಾರ್, ನಗರ ಕಾಂಗ್ರೆಸ್ ಅಧ್ಯಕ್ಷ ಆರ್ ಮೂರ್ತಿ, ಕೆಪಿಸಿಸಿ ವಕ್ತಾರ ಎಂ ಲಕ್ಷ್ಮಣ್, ಮಾಜಿ ಶಾಸಕ ಡಾಕ್ಟರ್ ಭಾರತಿ ಶಂಕರ್, ಮಾಜಿ ಮೇಯರ್ಗಳಾದ ಪುಷ್ಪಲತಾ ಚಿಕ್ಕಣ್ಣ, ಮೋದಾಮಣಿ, ಸಿಂಡಿಕೇಟ್ ಸದಸ್ಯ ಬಸವರಾಜ್ ಸೇರಿದಂತೆ ಕಾಂಗ್ರೆಸ್ ಮುಖಂಡರು ಮತ್ತಿತರರು ಉಪಸ್ಥಿತರಿದ್ದರು.
ಅದನ್ನು ಪಾರ್ಲಿಮೆಂಟ್ ಅಲ್ಲಿ ಸಬ್ಮಿಟ್ ಮಾಡಲಿಕ್ಕೆ ಅವಕಾಶ ಕೊಡುವುದಿಲ್ವೋ ಆಗ ಅವರು ಹತಾಶರಾಗಿ ರಾಜೀನಾಮೆ ಕೊಡ್ತಾರೆ. ಅದರ ಅರ್ಥ ಅಲ್ಲಿಯವರೆಗೆ ಅವರು ಹಿಂದೂ ಧರ್ಮದ ಸುಧಾರಣೆಗೆ ಪ್ರಯತ್ನ ಮಾಡಿದ್ರು ಎನ್ನುವುದು ಒಂದು. ಮತ್ತು ಹಿಂದೂ ಕೋಡ್ ಬಿಲ್ ಇದೆ ಅಲ್ಲ, ಅದು ಬಹಳ ಮುಖ್ಯವಾಗಿ ಮಹಿಳೆಯರಿಗೆ ಸಂಬಂಧಿಸಿದ ಸಮಸ್ಯೆಗಳಾಗಿತ್ತು, ಅದರಲ್ಲಿ ಪ್ರಮುಖವಾಗಿ ಚರ್ಚೆ ಆಗಿರೋದು. ಅದರಿಂದ ಅವರು ಮಹಿಳೆಯರ ಬಗ್ಗೆ, ಅವರ ಹಿತಾಸಕ್ತಿ ಬಗ್ಗೆ, ಅವರಿಗೆ ಅವರ ಕಲ್ಯಾಣದ ಬಗ್ಗೆ ಎಂತ ಕಾಳಜಿ ಇತ್ತು ಎನ್ನುವುದನ್ನು ನಾವು ತಿಳ್ಕೊಳ್ಬೇಕಾಗಿದೆ. ಇಲ್ಲೂ ಕೂಡ ಬಹಳ ಮಂದಿ ಬಚ್ಚಿಟ್ಟಿರುವ ಒಂದು ವಿಚಾರ ಏನಂದ್ರೆ, ಹಿಂದೂ ಕೋಡ್ ಬಿಲ್ ಅನ್ನ ಪ್ರೆಸೆಂಟ್ ಮಾಡಿ ಅವಕಾಶ ಕೊಡದಿದ್ದಾಗ ಅದರಲ್ಲಿ ವಿರೋಧಿಸಿದವರು ಕೇವಲ ಕಾಂಗ್ರೆಸ್ನವರಲ್ಲ, ಬಿಜೆಪಿಯ ಎಲ್ಲ ನಾಯಕರು ಅದನ್ನು ವಿರೋಧಿಸಿದರು. ಬಿ ಎನ್ ರಾವ್, ಬೆನಗಲ್ ರಾಮರಾವ್ ಅಂತ ಇವತ್ತು ಗೆದ್ದೇ ಇದ್ರು. ನಮ್ಮ ಬಿಜೆಪಿ ನಾಯ ಆಗಿನ ಜನಸಂಘದ ನಾಯಕರು ಎಸ್ ಪಿ ಮುಖರ್ಜಿ ಇವರೆಲ್ಲ ಅಂಬೇಡ್ಕರ್ ಮತ್ತು ಬೆನಗಲ್ ರಾಮರಾವ್ ಅವರು ಅವರು ಭಾರತದ ಹಿಂದೂ ಕಾಮ ಹಿಂದೂ ಪದ್ಧತಿ ಪ್ರಕಾರ ಮದುವೆನೇ ಆಗಿಲ್ಲ, ಅದರಿಂದ ಅವರಿಗೆ ಈ ಬಿಲ್ಲನ್ನು ಮಾಡುವ ಅರ್ಹತೆನೇ ಇಲ್ಲ ಎನ್ನುತ್ತಾರೆ. ಅಷ್ಟು ಮಾತ್ರ ಅಲ್ಲ, ಅವರ ಪ್ರತಿಕೃತಿಗಳನ್ನು ಸಾರ್ವಜನಿಕವಾಗಿ ಸುಟ್ಟಾಕ್ತಾರೆ. ಅದರಲ್ಲಿ ವಲ್ಲಭಾಯ್ ಪಟೇಲ್ ಕೂಡ ಸೇರಿರ್ತಾರೆ, ಅದು ಕೂಡ ನಿಜ. ಅದರಿಂದ ಹಿಂದೂ ಕೋಡ್ ಬಿಲ್ ಅನ್ನು ವಿರೋಧಿಸಿದ್ದು ನೆಹರು ಅವರು ವಿರೋಧಿಸಿರಲಿಲ್ಲ. ನಾನು ನನಗೆ ಬಹಳ ದಿನಗಳವರೆಗೆ ಗೊತ್ತಿರಲಿಲ್ಲ. ಆಗ ಹಿಂದೂ ಕೋಡ್ ಬಿಲ್ ಏನಾಯಿತು ಎನ್ನುವುದು. ಪಂಡಿತ್ ಜವಾಹರ್ಲಾಲ್ ನೆಹರು ಅವರು ಅಂಬೇಡ್ಕರ್ ಅವರಿಗೆ ಹೇಳ್ತಾರೆ, ಇದು ಒಮ್ಮೆಲೆ ನೀವು ಇದನ್ನು ಪ್ರೆಸೆಂಟ್ ಮಾಡಿದ್ರೆ ಈ ಸಮಾಜ ಒಪ್ಪುದಿಲ್ಲ, ಇದನ್ನು ನಾಲ್ಕು ಪಾರ್ಟ್ಗಳನ್ನಾಗಿ ಮಾಡಿ ಒಂದೊಂದನ್ನೇ ಇಂಪ್ಲಿಮೆಂಟ್ ಮಾಡೋಣ ಅಂತ. ಆದ್ರೆ ನಿಮಗೆ ಗೊತ್ತಿದೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬಹಳ ಹಠವಾದಿ. ಅವರ ಅಷ್ಟೊತ್ತಿಗೆ ಅವರ ಹತಾಶೆ ಮೇಲೆ ಮೀರಿತ್ತದು. ಅದರಿಂದ ಅವರು ಒಪ್ಪುದಿಲ್ಲ, ಅವರು ರಾಜೀನಾಮೆ ಕೊಟ್ಟು ಹೋಗ್ತಾರೆ. ಆದ್ರೆ ಜವಾಹರ್ಲಾಲ್ ನೆಹರು ಅವರು ಅವರ ಹದಿನೆಂಟು ವರ್ಷದ ಆಳ್ವಿಕೆಯಲ್ಲಿ ಹಿಂದೂ ಕೋಡ್ ಬಿಲ್ಲಿನ ಆ ಎಲ್ಲ ಅಂಶಗಳನ್ನ ಜಾರಿಗೆ ತರ್ತಾರೆ. ಇವತ್ತು ಹಿಂದೂ ಕೋಡ್ ಬಿಲ್ ಇಂಪ್ಲಿಮೆಂಟ್ ಆಗಿದೆ. ಅದು ಇಂಪ್ಲಿಮೆಂಟ್ ಮಾಡಿದವರು ಪಂಡಿತ್ ಜವಾಹರ್ಲಾಲ್ ನೆಹರು ಅವರು. ಅದರಿಂದ ನಾವು ಬಹಳಷ್ಟು ಚರಿತ್ರೆಯ ಈ ವಿಷಯಗಳನ್ನ ಇಟ್ಟು ಮೊನ್ನೆ ಸಂತರ ಸಮ್ಮೇಳನದಲ್ಲಿ ಸಂವಿಧಾನವನ್ನು ಗೌರವಿಸಬೇಕಂತ ಒಂದು ಸ್ವಾಮೀಜಿ ಹೇಳಿದ್ರೆ, ಇನ್ನೊಬ್ಬ ಸ್ವಾಮೀಜಿ ಬಹಳ ಇಂಟ್ರೆಸ್ಟಿಂಗ್ ಆದ ವಿಚಾರ ಹೇಳಿದ್ರು. ವಾಟ್ಸಪ್ ಯೂನಿವರ್ಸಿಟಿಯಿಂದಲೂ ಕೂಡ ನಾವು ಕಲಿಯುವುದು ಬಹಳ ಇದೆ, ಅದನ್ನು ನಾವು ಒಪ್ಪಬೇಕು ಅಂತ ಒಬ್ಬ ಸ್ವಾಮೀಜಿ ಹೇಳ್ತಾರೆ. ಪ್ರಜಾವಾಣಿಯ ಮೊದಲ ಪುಟದಲ್ಲಿ ಪ್ರಕಟ ಆಗಿದೆ.
ಇವತ್ತು ವಾಟ್ಸಪ್ ಯೂನಿವರ್ಸಿಟಿಯಲ್ಲಿ ಹರಿದಾಡುವ ಇಂಥ ಸುಳ್ಳುಗಳ ಮೂಲಕನೇ ಒಂದು ಕಥನವನ್ನ ಕಟ್ಟಿ ಒಂದು ನೆರೇಟಿವ್ ಅನ್ನ ಬಿಲ್ಡಪ್ ಮಾಡಿ ಅಂಬೇಡ್ಕರ್ ಮತ್ತು ಕಾಂಗ್ರೆಸ್ನ ನಡುವೆ ಒಂದು ಈ ರೀತಿಯ ಒಂದು ಕಂದಕವನ್ನು ನಿರ್ಮಾಣ ಮಾಡುವ ಆ ಮೂಲಕ ಅವರ ಬೆಂಬಲಿಗರನ್ನು, ಬಹಳ ಮುಖ್ಯವಾಗಿ ದಲಿತ ಸಮುದಾಯವನ್ನ ಕಾಂಗ್ರೆಸ್ ಪಕ್ಷದ ವಿರುದ್ಧ ಎತ್ತಿ ಕಟ್ಟುವ ಒಂದು ಪ್ರಯತ್ನ ನಡೀತಾ ಇದೆ. ಕಾಂಗ್ರೆಸ್ ಪಕ್ಷದಿಂದ ಅಂಬೇಡ್ಕರ್ ಅವರಿಗೆ ಅನ್ಯಾಯ ಆಗಿಲ್ವೋ? ಆಗಿದೆ. ಅವರಿಗೆ ಭಾರತ ರತ್ನ ಕೊಡಬೇಕಿತ್ತು, ಅವರನ್ನು ದಿಲ್ಲಿಯಲ್ಲೇ ಅವರು ದಫನ ಮಾಡಲಿಕ್ಕೆ ಭೂಮಿ ಕೊಡಬೇಕಿತ್ತು, ಇವೆಲ್ಲವೂ ನಿಜ. ಆ ತಪ್ಪುಗಳಾಗಿದೆ, ಆಗಿಲ್ಲ ಅಂತ ಹೇಳೋದು. ಅದೇ ಸೈದ್ಧಾಂತಿಕವಾದ ಭಿನ್ನಾಭಿಪ್ರಾಯ ಇತ್ತು ಅಂಬೇಡ್ಕರ್ ಅವರ ಬಗ್ಗೆ ಅನ್ನೋದು ಪ್ರಶ್ನೆ. ಯಾಕೆಂದ್ರೆ ಮೀಸಲಾತಿ ಬಗ್ಗೆ ಇರ್ಬೋದು, ಇಲ್ಲದ್ರೆ ಭೂ ಸುಧಾರಣೆ ಬಗ್ಗೆ ಇರ್ಬೋದು, ಇಲ್ಲದ್ರೆ ಬ್ಯಾಂಕ್ಗಳ ರಾಷ್ಟ್ರೀಕರಣದ ಬಗ್ಗೆ ಇರ್ಬೋದು, ಇದೆಲ್ಲವೂ ಕೂಡ ಅಂಬೇಡ್ಕರ್ ವಿಚಾರಧಾರೆಗಳೇ ಆಗಿತ್ತು. ಅದನ್ನ ಈ ದೇಶದಲ್ಲಿ ಅನುಷ್ಠಾನಕ್ಕೆ ತಂದದ್ದು ಕಾಂಗ್ರೆಸ್ ಪಕ್ಷನೇ, ಮತ್ತು ಅದನ್ನು ವಿರೋಧಿಸಿದ್ದು ಕೂಡ ಇವತ್ತು ಅಂಬೇಡ್ಕರ್ ಅವರನ್ನು ಎದೆಗಪ್ಪಿಕೊಂಡು ಮೆರೆದಾಡ್ತಾ ಇರುವ ಅಂದಿನ ಜನಸಂಘ, ಆರ್ ಎಸ್ ಎಸ್ ಮತ್ತು ಬಿಜೆಪಿ ಎನ್ನುವುದು ಕೂಡ ನಾವು ಒಪ್ಕೊಳ್ಬೇಕಾಗುತ್ತೆ. ಅದರಿಂದ ಇದನ್ನ ಈ ದೃಷ್ಟಿಯಿಂದ ನಾವು ಇವತ್ತು ಅಂಬೇಡ್ಕರ್ ಅವರನ್ನು ನೆನಪು ಮಾಡ್ಕೊಳ್ಬೇಕು. ಇವತ್ತು ಸಂವಿಧಾನವನ್ನು ಬದಲಾವಣೆ ಮಾಡ್ತೇವೆ ಅಂತ ಬಹಳ ಮಂದಿ ಹೇಳ್ತಾ ಓಡಾಡ್ತಾ ಇರ್ತಾರೆ. ನೀವು ಬಹುಶಃ ಕಳೆದ ಲೋಕಸಭಾ ಚುನಾವಣೆಯಲ್ಲಿ ಬಹಳ ದೊಡ್ಡ ಮಟ್ಟದ ಸಂವಿಧಾನ ಉಳಿಸಿ ಎನ್ನುವ ಈ ಆಂದೋಲನ ನಡೆದ ಕಾರಣಕ್ಕಾಗಿ ಈ ದೇಶದಲ್ಲಿ ಎಚ್ಚೆತ್ತ ಜಾಗೃತರಾದ ಜನಸಮೂಹ ಬಿಜೆಪಿಗೆ ಅವರು ನಿರೀಕ್ಷಿಸಿದಷ್ಟು ಸ್ಥಾನಗಳನ್ನು ಕೊಡಲಿಲ್ಲ. ಬಹುಶಃ ಅವತ್ತು ಅವರು ಬಯಸಿದಾಗೆ ನಾಲ್ನೂರು ಸೀಟುಗಳು ಬಂದಿದ್ರೆ ಬಹುಶಃ ಸಂವಿಧಾನವನ್ನು ಬದಲಾವಣೆ ಮಾಡುವ ಒಂದು ದುಷ್ಟ ಆಲೋಚನೆಯನ್ನ ಅವರು ಅನುಷ್ಠಾನಕ್ಕೆ ತರ್ತಾ ಇದ್ರೇನೋ. ಅಷ್ಟರ ಮಟ್ಟಿಗೆ ಆ ಸಂವಿಧಾನ ಉಳಿಸಿ ಸಂವಿಧಾನದ ಬಗೆಗಿನ ಆಂದೋಲನ ಯಶಸ್ವಿಯಾಗಿದೆ. ಕಾಲ ಕಾಲಕ್ಕೆ ಸಂವಿಧಾನಕ್ಕೆ ತಿದ್ದುಪಡಿ ಮಾಡುವ ಅವಕಾಶವನ್ನು ಸಂವಿಧಾನವೇ ಕಲ್ಪಿಸಿಕೊಟ್ಟಿದೆ. ಅದರ ಅರ್ಥ ಅದರ ಬೇಸಿಕ್ ಸ್ಟ್ರಕ್ಚರ್ ಏನಿದೆ, ಅದರ ಮೂಲ ಚೌಕಟ್ಟು ಏನಿದೆ, ಅದನ್ನು ಬದಲಾವಣೆ ಮಾಡಲಿಕ್ಕೆ ಆಗುದಿಲ್ಲ. ನಿಮಗೆ ಇತ್ತೀಚೆಗೆ ಇನ್ನೊಂದು ಜಡ್ಜ್ಮೆಂಟ್ ಬಂತು ಸುಪ್ರೀಂ ಕೋರ್ಟ್, ಸಂವಿಧಾನದಲ್ಲಿ ಜಾತ್ಯತೀತತೆ ಮತ್ತು ಸಮಾಜವಾದಿ ಆಶಯಗಳನ್ನ ಸಾವಿರದ ಒಂಬೈನೂರ ಎಪ್ಪತ್ತಾರರಲ್ಲಿ ಶ್ರೀಮತಿ ಇಂದಿರಾ ಗಾಂಧಿಯವರು ನಲವತ್ತೆರಡನೇ ಸಂವಿಧಾನ ತಿದ್ದುಪಡಿ ಮೂಲಕ ಸೇರಿಸಿದರು. ನೀವು ತುರ್ತು ಪರಿಸ್ಥಿತಿಯ ಒಂದು ಪಾಸಿಟಿವ್ ಅಂಶ ಇದು ಕೂಡ ಗೊತ್ತಾಗುತ್ತೆ. ತುರ್ತು ಪರಿಸ್ಥಿತಿ ತಪ್ಪು, ಆದ್ರೆ ಆ ಅವಕಾಶವನ್ನು ಬಳಸಿಕೊಂಡು ಬಹುಶಃ ಇವತ್ತಿನ ಸರ್ವಾಧಿಕಾರಿಗಳಾದ್ರೆ ಅಂತ ಅವಕಾಶವನ್ನು ಬಳಸಿಕೊಂಡು ಆ ಆ ಆಶಯಗಳಿದ್ದಾರೆ ಕಿತ್ತಾಕ್ತಾರೆ. ಶ್ರೀಮತಿ ಇಂದಿರಾ ಗಾಂಧಿಯವರು ಆ ಅವಕಾಶವನ್ನು ಬಳಸಿಕೊಂಡು ನಲವತ್ತೆರಡನೇ ತಿದ್ದುಪಡಿ ಮಾಡಿ ಅದಕ್ಕೆ ಸಮಾಜವಾದಿ, ನಾವು ಇವತ್ತು ಈಗ ಸಂವಿಧಾನ ಪೀಠಿಕೆಯನ್ನು ಓದಿದವರಿಗೆ ಸಮಾಜವಾದಿ ಮತ್ತು ಜಾತ್ಯತೀತ ಆಶಯಗಳು ಅದನ್ನ ಅದನ್ನು ವಿರೋಧಿಸಿದವರು ಯಾರು ಕೂಡ ಅಂದ್ರೆ ಈ ಬಿಜೆಪಿಯ ನಾಯಕರು, ಇನ್ಕ್ಲೂಡಿಂಗ್ ಸುಬ್ರಹ್ಮಣ್ಯ ಸ್ವಾಮಿ ಫಸ್ಟ್ ಅವರದ್ದು, ಆಮೇಲೆ ಬಂಚ್ ಆಫ್ ಅದರ ವಿರುದ್ಧ ಅದನ್ನ ಬದಲಾವಣೆ ಮಾಡುವ ಅಧಿಕಾರ ಇದೆ ಅಂತ ಆ ಜಡ್ಜ್ಮೆಂಟ್ ಹೇಳಿತ್ತು. ಅದರಿಂದ ಇವತ್ತು ಸಂವಿಧಾನದಲ್ಲಿ ಜಾತ್ಯತೀತತೆ ಮತ್ತು ಸಮಾಜವಾದದ ಆಶಯಗಳು ಉಳ್ಕೊಂಡಿದೆ.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ, ಶ್ರೀಗರಿ ನಿಮ್ಮ ಭಾವನೆಗಳ ಗರಿ, ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.